Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಪರಿಹಾರವನ್ನು ನೀವು ಯಾವ ವಾರ ಆದರೂ ಮಾಡಿಕೊಳ್ಬಹುದು. ರಾತ್ರಿ ಮಾಡಿಕೊಳ್ಳುವ ಪರಿಹಾರ ಅತಿ ದೊಡ್ಡ ಶ್ರೀಮಂತರ ರಹಸ್ಯವಾದ ಒಂದು ಪರಿಹಾರ ಅಂತಲೇ ತಿಳಿಸಬಹುದು. ಈ ರೆಮಿಡಿ ಸಾಕಷ್ಟು ಜನಕ್ಕೆ ಒಂದು ದುಡ್ಡನ್ನು ಗಳಿಸುವಂಥ ವಿಧಾನ ಅವ್ರಿಗೆ ಗೊತ್ತಿರುತ್ತೆ. ಆ ಒಂದು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಫಾಲೋ ಮಾಡ್ತಾ ಇರ್ತಾರೆ. ಸ್ನೇಹಿತರೆ, ನಮಗೆ ಯಾವಾಗಲೂ ಅಷ್ಟೇ ಏನೇ ಒಂದು ಕೆಲಸ ಮಾಡಬೇಕು ಅಂದರೆ ಮೊದಲು ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು, ನಾವು ಮಾಡುವಂಥ ಕೆಲಸದ ಮೇಲೆ ನಂಬಿಕೆ ಇರಬೇಕು. ಅದರ ಮೇಲೆ ನಾವು ಅಷ್ಟು ಎಫರ್ಟ್ ಹಾಕಿ ಶ್ರದ್ಧೆಯನ್ನು ತೋರಿಸಿದಾಗ ಆ ದೇವರು ಕೂಡ ಕರ್ಗೋಗ್ತಾನೆ ಅನ್ನೋದಕ್ಕೆ ಎಷ್ಟೋ ಜನ ಸಾಕ್ಷಿ ಇದ್ದಾರೆ. ಆ ಥರ ನೀವುಗಳು ಕೂಡ ಮಾಡ್ಕೊಳ್ಬೇಕು ಅಂದರೆ ಈ ಒಂದು ಆದಾಯ ನಮಗೆ ಹೆಚ್ಚಾಗಬೇಕು. ಸಾಕಷ್ಟು ಜನಕ್ಕೆ ಆದಾಯ ಅನ್ನೋದು ಹೆಚ್ಚಾಗ್ತಾ ಇಲ್ಲ. ಆದಾಯ ಇರಲಿ ಬಿಡಲಿ, ಖರ್ಚುಗಳು ಮಾತ್ರ ಇರುತ್ತೆ ಅನ್ನುವಂಥವರು ಎಲ್ಲರೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತುಂಬ ಸರಳ ವಿಧಾನದಲ್ಲಿ ಒಂದು ರುಪಿ ಖರ್ಚಿರೋದಿಲ್ಲ. ಯಾಕೆ ಅಂದರೆ ಉಪ್ಪಿನ ಪರಿಹಾರ, ಉಪ್ಪನ್ನು ನಾವು ತುಂಬ ಈಸಿಯಾಗಿ ತೆಗೆದಾಕ್ಬಿಡ್ತೀವಿ. ಯಾಕಂದರೆ ಸುಮಾರು ಜನಕ್ಕೆ ಕಲ್ಲುಪ್ಪಿನ ಪರಿಹಾರವನ್ನು ನೀವು ವಿಡಿಯೋಗಳಲ್ಲಿ ನೋಡ್ತಾ ಇರ್ತೀರ. ನೋಡಿ ನೋಡಿ ಏನಾಗಿರುತ್ತೆ ಅಂದರೆ ಅದೊಂಥರ ಈಸಿಯಾಗಿ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ. ಆದರೆ ಅದನ್ನು ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ ಅಷ್ಟೇ. ಮಾಡಿಕೊಂಡಾಗ ಮಾತ್ರನೇ ನಮಗೆ ಅದರ ಶಕ್ತಿ ಎಷ್ಟಿದೆ ಅಂತ ಗೊತ್ತಾಗುವಂಥದ್ದು. ಸಮುದ್ರದಲ್ಲಿ ಕಲ್ಲುಪ್ಪು ಹುಟ್ಟಿ ಬರುವಂಥದ್ದು ಲಕ್ಷ್ಮೀದೇವಿಯ ತವರು ಮನೆ ಅಂತ ನಾವು ಹೇಳ್ತೀವಿ. ಲಕ್ಷ್ಮೀದೇವಿ ಸಂಪತ್ತಿಗೆ ಅಧಿದೇವತೆ. ಲಕ್ಷ್ಮೀದೇವಿಯನ್ನು ಒಲಿಸಿಕೊಳ್ಳಲು ಈ ತಂತ್ರವನ್ನು ನಾವು ಯಾವಾಗಲೂ ಅಷ್ಟೇ ಉಪಯೋಗ ಮಾಡಿಕೊಂಡ್ರೆ ಆ ತಾಯಿ ನಮ್ಮ ಕೈ ಹಿಡಿತಾಳೆ. ಲಕ್ಷ್ಮೀದೇವಿ ಸಂಪತ್ತಿಗೆ ಅಧಿದೇವತೆ ಅಲ್ವಾ. ನಮ್ಮ ಮನೆಯಲ್ಲಿರುವ ನೆಗೆಟಿವಿಟಿನ, ನೆಗೆಟಿವಿಟಿ ಅಂತ ನೀವೇನು ಅಂದ್ಕೊಳ್ತೀರಾ, ಮನೆಯಲ್ಲಿ ರೂಮಲ್ಲಿ ಡೋರ್ ಏನಾದರೂ ಮುಚ್ಚಿಟ್ಟರೆ ಅಲ್ಲಿ ಜಾಸ್ತಿ ಆ ನೆಗೆಟಿವಿಟಿ ಅನ್ನೋದು ಇರುತ್ತೆ. ಸುಖ ಸುಮ್ಮನೆ ಜಗಳ ಮಾಡ್ತಾ ಇರುವಂಥದ್ದು, ಸಾಲ ಮಾಡುವಂಥದ್ದು, ದುಡಿಯುವಂಥ ಕೈಗಳು ಮನೆಯಲ್ಲಿ ಇರುತ್ತೆ. ಆದರೆ ಅವ್ರಿಗೆ ಇಂಟ್ರೆಸ್ಟ್ ಇರೋದಿಲ್ಲ ದುಡಿಯೋದಕ್ಕೆ. ಒಂದು ದಿನ ಹೋದರೆ ಒಂದು ಹತ್ತು ದಿನ ಕೆಲಸಕ್ಕೆ ಹೋಗೋದಿಲ್ಲ, ಕೆಲಸ ಸರಿಯಾಗಿ ಹುಡ್ಕೊಂಡಿರೋದಿಲ್ಲ, ಜೀವನ ಯಾವ ಥರ ನಡೆಸಬೇಕು ಅನ್ನುವ ಭಯ ಕೂಡ ಅವ್ರಿಗಿರೋದಿಲ್ಲ. ಆ ಥರ ಮನೆಯಲ್ಲಿ ಈ ಥರ ಈ ಸಮಸ್ಯೆಗಳನ್ನು ಪಡ್ತಾ ಇರುವಂಥವರು ನೀವು ಈಸಿಯಾಗಿ ಇದನ್ನು ಮಾಡ್ಕೊಳ್ಳಿ. ಎಲ್ಲ ರೀತಿಯ ಸಮಸ್ಯೆಗಳಿಂದ ನಾವು ಹೊರಗೆ ಬರಬಹುದು. ಈ ಪರಿಹಾರವನ್ನು ನೋಡಿ, ಅದು ರಾತ್ರಿ ಇನ್ನೇನು ನಾವು ತಿಂದು ಎಲ್ಲ ಕೆಲಸ ಮಾಡಿ ಮಲಗುತ್ತೀವಿ ಅನ್ನುವಾಗ ಮಾಡಿಕೊಳ್ಳುವ ಪರಿಹಾರ. ಮನುಷ್ಯನಿಗೆ ಏನಾದರೂ ಕಷ್ಟ ಬಂದಾಗ ಅಥವಾ ನಾವು ಚೆನ್ನಾಗಿ ರೆಡಿಯಾಗಿರ್ತೀವಿ, ಎಲ್ಲೋ ಒಂದು ಸಮಾರಂಭಕ್ಕೆ ಶುಭಾರಂಭಗಳಿಗೆ ಹೋಗೋದಕ್ಕೆ ರೆಡಿ ಆದಾಗ ನಮಗೆ ಇದ್ದಕ್ಕಿದ್ದಂಗೆ ಹೋಗಿ ಬಂದಾಗ ಕೈ ಕಾಲು ಸುಸ್ತಾಗ್ಬಿಡುತ್ತೆ, ಶೇ ಒಂಥರ ನಿಶಕ್ತಿ ಆಗಿಬಿಡ್ತೀವಿ, ಒಂದು ದೃಷ್ಟಿಯಾಗಿ ಇರುತ್ತೆ ಅಂತಂದ್ಬಿಟ್ಟು ನಮ್ಮ ಮನೆಯ ಹಿರಿಯರು ಒಂದು ಇಡೀ ಉಪ್ಪನ್ನು ಎಡಗೈಯಲ್ಲಿ ತಗೊಂಡ್ಬಿಟ್ಟಿದ್ದೆ, ಅದನ್ನು ನಮಗೆ ದೃಷ್ಟಿ ತೆಗೆದು ಬಿಸಾಕ್ತಾರೆ ನೋಡಿ. ಹಾಗೆ ಮಕ್ಕಳು ಒಂದೇ ಸಮನೆ ಅಳ್ತಾ ಇರ್ತಾರೆ, ಅವ್ರಿಗೂ ಕೂಡ ದೃಷ್ಟಿಯಾಗಿರುತ್ತೆ, ಹಾಲು ಕುಡಿತಾ ಇರೋದಿಲ್ಲ, ಮಕ್ಕಳು ಸರಿಯಾಗಿ ತಿನ್ನೋದಿಲ್ಲ, ಅವ್ರಿಗೆ ಇದ್ದಕ್ಕಿದ್ದಂಗೆ ತುಂಬ ಅವರು ಸಣ್ಣಕ್ಕಾಗ್ಬಿಟ್ರು, ದೃಷ್ಟಿ ಆಗಿಬಿಟ್ಟಿದೆ ಅಂತ ಹೇಳಿದಾಗ ಮೊದಲೇನು ಮಾಡ್ತಾರೆ, ಪರಿಹಾರವನ್ನು ಕಲ್ಲುಪ್ಪಿನ ಪರಿಹಾರ ಮಾಡ್ತಾರೆ. ಅಂದರೆ ನಿಮಿಷದಲ್ಲೇ ನಮಗೆ ಈ ಒಂದು ಕಲ್ಲುಪ್ಪನ್ನು ತಗೊಂಡು ಯಾರು ಪರಿಹಾರ ಮಾಡ್ತಾರೆ ಅವ್ರಿಗೆ ಈಸಿಯಾಗಿ, ಯಾರಿಗೆ ಈ ಥರ ಸಮಸ್ಯೆಗಳಿರುತ್ತೆ ನೋಡಿ ಅವರೆಲ್ಲನೂ ಇದನ್ನು ದೃಷ್ಟಿ ತೆಗೆದಾಗ ಪರಿಹಾರ ಅನ್ನೋದು ನಮಗೆ ಬೇಗ ಸಿಗುತ್ತೆ. ನೀವು ಕಂಡುಕೊಂಡಿರ್ತೀರ, ಯಾಕಂದರೆ ಮನೆಯಲ್ಲಿ ಹಿರಿಯರಿದ್ದರೆ ಇದನ್ನು ಮಾಡಿದರೆ ನಿಮಗೆ ಗೊತ್ತಿರುತ್ತೆ. ಈ ಥರ ಮಾಡಿಕೊಂಡಾಗ ನಮಗೆ ಆ ಸಮಸ್ಯೆಗಳು ಅನ್ನೋದು ಅಷ್ಟು ಬೇಗ ಹೋಗುತ್ತೆ. ಅಂದರೆ ದುಡ್ಡಿಗೂ ಅಷ್ಟೇ ಸ್ನೇಹಿತರೆ, ಯಾವಾಗಲೂ ನಾವು ಏನು ಕಷ್ಟಪಡ್ತಾ ಇರ್ತೀವಿ ಅದಕ್ಕೆ ಒಂದು ಉತ್ತರ ಅನ್ನೋದು ಗೊತ್ತಿರೋದಿಲ್ಲ, ದಾರಿ ಅನ್ನೋದು ಕಾಣಿಸದೇ ಇದ್ದಾಗ ಯಾವಾಗಲೂ ಸುಮ್ಮನೆ ನಾವು ದುಡಿತಾ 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 ಅದನ್ನು ಯಾವ ಥರ ನಾವು ಏನು ಮಾಡಬೇಕು ಅನ್ನೋದು ನಮ್ಗೆ ಅರ್ಥ ಆಗದೆ ಇದ್ದರೆ ಎಷ್ಟು ದುಡಿದ್ರೆ ಏನು ಅರ್ಥ ಆಗಲ್ಲಲ್ವ. ಅದಕ್ಕೋಸ್ಕರ ಇದನ್ನು ನೀವು ಮಾಡಿಕೊಳ್ಳುವಾಗ ಬಹಳ ಸೂಕ್ಷ್ಮವಾಗಿ ಸಾಕಷ್ಟು ಜನ ಶ್ರೀಮಂತರೆಲ್ಲರೂ ಕೂಡ ಈ ಪರಿಹಾರಗಳನ್ನು ಮಾಡಿಕೊಂಡು ಅದರ ತಕ್ಕಂತೆ ಅದಕ್ಕೆ ತಕ್ಕಂಥ ಪರಿಹಾರಗಳನ್ನು ಮಾಡ್ಕೊಳ್ತಾರೆ. ನಾವು ದುಡಿತಾ ಇರ್ತೀವಿ, ಅದು ಇನ್ನೂ ಹೆಚ್ಚಾಗಬೇಕು, ಅದು ಡಬಲ್ ಆಗಬೇಕು, ಬೇರೆ ರೀತಿಯಿಂದಲೂ ಹಲವಾರು ಕಡೆಯಿಂದ ದುಡ್ಡು ನಮಗೆ ಬರಬೇಕು, ನಾವು ಮಾಡುವಂಥ ಕೆಲಸಗಳಲ್ಲಿ ಅದು ಡಬಲ್ ಆಗ್ತಾ ಇರಬೇಕು ಅನ್ನೋದಾದರೆ ಈ ಥರ ಪರಿಹಾರಗಳು ಕೈ ಹಿಡಿಯುತ್ತೆ. ನಾವು ಏನೂ ಮಾಡ್ಕೊಂಡಿಲ್ಲ ಅಂದರೆ ಪರಿಹಾರಗಳನ್ನು ಮಾಡಿಕೊಂಡ್ರೂ ಅಷ್ಟೇ ಬಿಟ್ಟರೂ ಅಷ್ಟೇ ಅದು ಯಾವುದೇ ಒಂದು ರೀತಿಯಲ್ಲಿ ಫಲ ಕೊಡೋದಿಲ್ಲ. ನೀವು ಮಾಡುವಂಥ ಕೆಲಸ ಅದರ ಜೊತೆ ಈ ಪರಿಹಾರ ಮಾಡಿಕೊಳ್ಳಿ. ಯಾವ ರೀತಿಯ ಸಮಸ್ಯೆಗಳಿದ್ದರೂ ಎಲ್ಲದಕ್ಕೂ ಒಂದು ಮೂಲ ಕಾರಣ ಅಂದರೆ ಹಣ. ದುಡ್ಡಿಗೆ ಅಷ್ಟು ಪ್ರಾಮುಖ್ಯತೆ ಇದೆ. ನಮ್ಮ ಸಂಬಂಧಿಕರೇ ಆಗಿರಬಹುದು, ನಮ್ಮ ಫ್ರೆಂಡ್ಸೇ ಆಗಿರಬಹುದು, ನೀವು ಹತ್ತಿರದಿಂದ ನೋಡಿ, ನಮ್ಮ ಹತ್ರ ದುಡ್ಡಿಲ್ಲ ಅಂದರೆ ನಮಗೆ ಯಾವುದೇ ಒಂದು ರೀತಿ ರೆಸ್ಪೆಕ್ಟ್ ಇರೋದಿಲ್ಲ, ನಮ್ಮನ್ನು ಯಾವುದೇ ಒಂದು ಸಮಾರಂಭಗಳಿಗೆ ಕರೆಯೋದಿಲ್ಲ. ಸುಮ್ಮನೆ ಕರೆದ್ರೂ ಕೂಡ ಹೆಸರಿಗಷ್ಟೇ ಕರೆದಿರ್ತಾರೆ. ನಾವು ಹೋದಾಗ ಅವ್ರು ನಮಗೆ ಯಾವ ಥರ ರೆಸ್ಪೆಕ್ಟ್ ಕೊಡ್ತಾರೆ, ನಮ್ಮ ಮನೆಗಳಿಗೂ ಕೂಡ ಬರೋದಿಲ್ಲ, ನಮ್ಮ ಹತ್ರ ಕಷ್ಟ ಸುಖ ಹೇಳ್ಕೊಳ್ಳೋದಿಲ್ಲ. ಈ ಥರ ಚಾಲೆಂಜಸ್ನೆಲ್ಲ ನಾವು ನೋಡಿಕೊಂಡೇ ಬಂದಿರ್ತೀವಿ. ನಮ್ಮ ಸೊಸೈಟಿಯಲ್ಲಿ ಈ ಥರ ನಡೀತಾ ಇರುತ್ತೆ. ಅದಕ್ಕೆ ನಮಗೂ ಕೂಡ ಎಲ್ಲ ರೀತಿಯಲ್ಲೂ ಚೆನ್ನಾಗಿರಬೇಕು ನಾವು ಅಂತ ಬಯಸುವಂಥವರು ಈ ಪರಿಹಾರವನ್ನು ತಪ್ಪದೇ ಮಾಡಿಕೊಳ್ಳಿ. ಸುಮಾರು ಜನ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ, ಅಕ್ಕ ನಾವು ನಾನ್ ವೆಜ್ ತಿಂದಿದ್ದೀವಿ, ಮಾಡ್ಕೊಳ್ಬಹುದಾ?
ಪೀರಿಯಡ್ಸ್ ಆಗಿದ್ದೀವಿ, ಮಾಡ್ಕೊಳ್ಬಹುದಾ? ತಪ್ಪದೇ ಮಾಡ್ಕೊಳ್ಬಹುದು. ಈ ಪರಿಹಾರಕ್ಕೆ ಇದು ಯಾವುದೇ ಒಂದು ಒಂದು ಅಡ್ಡಿ ಬರೋದಿಲ್ಲ. ಆರಾಮಾಗಿ ನೀವು ಮಾಡ್ಕೊಂಡು ನೋಡಿ. ರಾತ್ರಿ ನಾವು ಮಾಡಿಕೊಳ್ಳುವಂಥ ಪರಿಹಾರ. ಸುಮಾರು ಜನರ ಮನೆಯಲ್ಲಿ ನಾವೊಂದು ಈ ಶೋಕೇಶಲ್ಲಿ ಅಥವಾ ಮನೆಯಲ್ಲೇ ಒಂದು ಸುಂದರವಾಗಿ ಹಾಲಲ್ಲೇ ಇರಬಹುದು, ಒಂದು ಫ್ಲವರ್ ವಾಸನ್ನು ಇಟ್ಟಿರ್ತೀವಿ, ನೀವು ನೋಡಬಹುದು. ಅಥವಾ ನೀವು ಫ್ಲವರ್ ವಾಸ್ ಇಟ್ಟಿಲ್ಲ ಅಂದರೂ ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಫ್ಲವರ್ ವಾಸ್ ಇಟ್ಟರೆ ಅದ್ರ ಒಳಗಡೆ ಹೂಗಳನ್ನೆಲ್ಲ ಇಟ್ಟಿರ್ತೀರಲ್ವ, ಈ ಪ್ಲಾಸ್ಟಿಕ್ ಹೂವು ಆ ಥರ ಡೆಕೋರೇಟಿವ್ ಮಾಡಿರ್ತೀರ, ಅದನ್ನು ತೆಗೆದುಬಿಟ್ಟಿದ್ದೆ ಅದರ ತಳದಲ್ಲಿ ನೀವು ಕಲ್ಲುಪ್ಪನ್ನು ಹಾಕಿ ಹಾಕಿಬಿಟ್ಟಿದ್ದೆ ಏಳು ಕಾಳುಮೆಣಸನ್ನು ಹಾಕಿ. ಹಾಗೆ ಆ ಥರ ನಮ್ಮ ಮನೆಯಲ್ಲಿ ಯಾವುದೇ ಒಂದು ರೀತಿಯಲ್ಲಿ ಪಾರ್ಟ್ಸ್ ಇಲ್ಲಕ್ಕ ಅಂತ ಹೇಳಿದ್ರೆ ನೀವು ಯಾವುದೋ ಒಂದು ಪ್ಲೇಟೋ ಬಟ್ಲೋ ತಗೊಳ್ಳಿ, ಸಾಧ್ಯವಾದಷ್ಟು ಗಾಜಿನದ್ದು ತಗೊಂಡು ಅದರಲ್ಲಿ ಕಲ್ಲುಪ್ಪನ್ನು ಹಾಕಿಬಿಟ್ಟಿದ್ದೆ ಏಳು ಕಾಳುಮೆಣಸನ್ನು ಹಾಕಿ ನಿಮ್ಮ ಹಾಲಲ್ಲಿ ಒಂದು ಮರೆಯಾಗಿರುವಂಥ ಜಾಗ, ಅಂದರೆ ಬೇರೆಯವರು ಬಂದಾಗ ಅದು ಕಾಣಿಸ್ಬಾರದು, ಆ ಥರ ಇರುವಂಥ ಜಾಗದಲ್ಲಿ ಇದನ್ನು ಇಡಿ. ಹಾಗೆ ನಿಮ್ಮ ಬೆಡ್ರೂಮಲ್ಲಿ ಇಡಿ. ಬೆಡ್ರೂಮಲ್ಲಿ ಯಾವಾಗಲೂ ಅಷ್ಟೇ ಮಂಚ ಇಟ್ಟಿರ್ತೀವಿ, ಬೀರುವ ಇಟ್ಟಿರ್ತೀವಿ. ಬೀರುವ ಬಂದು ಕಬ್ಬಿಣದ್ದಿರುತ್ತೆ. ಆ ಕಬ್ಬಿಣದಲ್ಲಿ ಇಟ್ಟಾಗ ಒಂದು ನಾವು ಒಡವೆ, ವಸ್ತ್ರಗಳು ಪ್ರತಿಯೊಂದನ್ನು ಅದರಲ್ಲೇ ಸೇರಿಸಿ ಇಡೋದ್ರಿಂದ ಒಂದು ನಮಗೇನೆ ಗೊತ್ತಿಲ್ಲದೆ ನೆಗೆಟಿವಿಟಿ ಅನ್ನೋದು ಇರುತ್ತೆ. ಬೀರುವ ಕೆಳಗಡೆ ಇಡಿ. ಈ ಥರ ನೀವು ಇಟ್ಟು ನೋಡಿ, ನಿಮ್ಮ ಮನೆಯಲ್ಲಿ ಎಲ್ಲ ಕಡೆ ಕೂಡ ನಿಮಗೆ ಸಾಧ್ಯವಾದರೆ ಸ್ವಲ್ಪ ಸ್ವಲ್ಪ ಬೀರುವ ಕೆಳಗಡೆ ಹಾಗೂ ಬೀರುವನಲ್ಲಿ ನಾವು ಡ್ರಾಯರ್ಸ್ ಇರುತ್ತೆ ನೋಡಿ, ಆ ಜಾಗದಲ್ಲಿ ಹಾಗೂ ನೀವು ಮಂಚದ ಕೆಳಗೆ ಈ ಥರ ಇಡಬಹುದು. ಇಲ್ಲ ನಾವು ಎಲ್ಲ ಬಟ್ಲು ನಮಗೆ ಅಷ್ಟೊಂದು ಇಲ್ಲ ಅವೈಲಬಲ್ ಅಂದರೆ ಒಂದೇ ಒಂದು ಪಾತ್ರೆನಲ್ಲಾದ್ರೂ ನೀವು ಗಾಜಿನ ಬಟ್ಲಲ್ಲೇ ಪ್ಲೇಟಲ್ಲೋ ಇಡಬಹುದು. ಉಪ್ಪನ್ನು ಹಾಕಿ ಏಳು ಕಾಳು ಮೆಣಸನ್ನು ಹಾಕಿ ಹಾಕ್ಬಿಟ್ಟು ಮತ್ತೆ ನೀವು ಈ ಪರಿಹಾರ ಮಾಡ್ತೀರೋ ಬಿಡ್ತೀರೋ ತಿರ್ಗಾ ಯಾವಾಗ ಬದಲಾಯಿಸಬೇಕು ಅನ್ನುವ ಕ್ವಶನ್ ಅನ್ನೋದು ಬರುತ್ತೆ. ಮತ್ತು ನೀವು ಒಂದು ಎರಡು ಮೂರು ದಿನ ಆದಮೇಲೆ ಅದನ್ನು ಬದಲಾಯಿಸ್ಕೊಳ್ತಾ ಇರಬಹುದು. ಈ ಥರ ಮಾಡ್ತಾ ಬನ್ನಿ. ಏನೇ ತೊಂದರೆಗಳಿದ್ರು ಸಾಲಗಳಿದ್ರೂ ಅದೆಲ್ಲ ನಿಮಗೆ ಮಠ ಮಾಯ ಮಾಡುತ್ತೆ. ಎಲ್ಲ ಸಮಸ್ಯೆಗಳಿಂದ ನಿಮಗೆ ತುಂಬ ರಿಲೀಫ್ ಅನ್ನೋದು ಸಿಗುತ್ತೆ. ತುಂಬ ಶಕ್ತಿಶಾಲಿಯಾದ ಪರಿಹಾರ, ತುಂಬ ಒಳ್ಳೆಯದಾಗುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.